Shrinivasa Consultancy. One place for all government solutions.
ನೀವು ಈ ಕೆಳಗಿನ ನಿಗಮಗಳಲ್ಲಿ ಸದಸ್ಯರೇ? ಕರ್ನಾಟಕ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ಡಾ. ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಕರ್ನಾಟಕ ಆದಿ ಜಾಂಬವ ಅಭಿವೃದ್ಧಿ ನಿಗಮ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ, ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ, ಕರ್ನಾಟಕ ಮೇದಾರ ಪರಿಶಿಷ್ಟ ಬುಡಕಟ್ಟು ಅಲೆಮಾರಿ ಅಭಿವೃದ್ಧಿ ನಿಗಮ ನಿಯಮಿತ, ಕರ್ನಾಟಕ ಎಸ್ಸಿ ಮತ್ತು ಎಸ್ಟಿ ಅಲೆಮಾರಿ ಅಭಿವೃದ್ಧಿ ನಿಗಮ ನಿಯಮಿತ. ಹೌದು ಅಂದ್ರೆ ಈ ಸುದ್ದಿ ನಿಮಗಾಗಿ. Swavalambi Sarathi Yojane ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು. ಈ ಮೇಲಿನ ನಿಗಮಗಳಿಂದ ಎಸ್ಸಿ ಮತ್ತು ಎಸ್ಟಿ ಸಮುದಾಯದವರು ಸರಕು ವಾಹನ ಟ್ಯಾಕ್ಸಿ ಹಳದಿ ಬೋರ್ಡ್ ಖರೀದಿಗೆ ಅರ್ಜಿ ಹಾಕಬಹುದು. ಸಹಾಯಧನ: ಘಟಕ ವೆಚ್ಚದ ಎಪ್ಪತ್ತೈದು ಪರ್ಸೆಂಟ್ ಅಥವಾ ಗರಿಷ್ಠ ರು ನಾಲ್ಕು ಲಕ್ಷದವರೆಗೆ ಸಹಾಯಧನ. ಬೇಕಾಗುವ ದಾಖಲೆಗಳು: ಒಂದು, ಆಧಾರ ಕಾರ್ಡ್. ಎರಡು, ರೇಷನ್ ಕಾರ್ಡ್. ಮೂರು, ಪಾಸ್ಪೋರ್ಟ್ ಸೈಜ್ ಫೋಟೋ. ನಾಲ್ಕು, ನಾಲ್ಕು ಚಕ್ರ ವಾಹನ ಚಾಲನಾ ಪರವಾನಗಿ. ಐದು, ಬ್ಯಾಂಕ್ ಪಾಸ್ಬುಕ್. ಆರು, ವಾಹನದ ಬೆಲೆ ವರದಿ. ಕೊನೆಯ ದಿನಾಂಕ ಹತ್ತು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದು. ಈ ಮಾಹಿತಿ ಉಪಯುಕ್ತ ಆದರೆ ಲೈಕ್ ಮಾಡಿ, ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ. ಇನ್ನಷ್ಟು ಸರ್ಕಾರಿ ಯೋಜನೆಗಳ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
Shrinivasa Consultancy. One place for all government solutions.
ಈಗ ನಮ್ಮ ಸೇವೆ ಆನ್ಲೈನ್ನಲ್ಲಿ ಲಭ್ಯವಿದೆ. ಸಹಾಯ ಬೇಕಾದ್ರೆ ತಕ್ಷಣ ಕರೆ ಮಾಡಿ.